ನಮಸ್ಕಾರ, ಇದು 2025ರ ಕೊನೆ ದಿನದ ವಿಶೇಷ ವರದಿ. ಇವತ್ತು ಜಗತ್ತು ಬದಲಾಗಿದೆ. ಒಂದ್ ಕಡೆ ನೇಪಾಳ, ಮೆಕ್ಸಿಕೋ, ಚೀನಾ, ಬಾಂಗ್ಲಾದೇಶದಂತಹ ದೇಶಗಳಲ್ಲಿ ಜೆನ್ಜಿ ಯುವಕರು ಭ್ರಷ್ಟಾಚಾರ ಮತ್ತು ಆಡಳಿತ ವಿರೋಧದ ವಿರುದ್ಧ ಬೀದಿಗಿಳಿದು ಪ್ರತಿಭಟನೆ ನಡೆಸ್ತಿದ್ದಾರೆ, ರಸ್ತೆಗಳಲ್ಲಿ ಬೆಂಕಿ ಹಚ್ಚುತ್ತಿದ್ದಾರೆ. ಆದರೆ ಅದೇ ಹೊತ್ತಿಗೆ ಭಾರತದ ಜೆನ್ಜಿ ಯುವಕರು ಏನ್ ಮಾಡ್ತಿದ್ದಾರೆ? ಅವರ ಕೈಯಲ್ಲಿ ಕಲ್ಲು ಹಿಡಿತಾ ಇಲ್ಲ, ಬದಲಾಗಿ ಚೆಸ್ ಬೋರ್ಡ್ ಮೇಲೆ ಚೆಕ್ ಮೇಟ್ ಕೊಡ್ತಾ ಇದ್ದಾರೆ. ಕ್ರಿಕೆಟ್ ಮೈದಾನಗಳಲ್ಲಿ ದಾಖಲೆಗಳನ್ನ ಪುಡಿಗಟ್ಟುತ್ತಿದ್ದಾರೆ, ರಾಜಕೀಯದಲ್ಲಿ ಬದಲಾವಣೆಯ ಗಾಳಿ ಬೀಸುತ್ತಿದ್ದಾರೆ. ಇಂದು ನಾವು ಭಾರತವನ್ನ ಹೆಮ್ಮೆ ಪಡಿಸಿದ 2025ರಲ್ಲಿ ಭಾರತ ದೇಶದ ನಾವೆಲ್ಲರೂ ಹೆಮ್ಮೆ ಪಡುವಂತೆ ಮಾಡಿದಂತ 10 ಅಪ್ರತಿಮ ಜೆನ್ಜಿ ವೀರರನ್ನ ನಿಮಗೆ ಪರಿಚಯಿಸಲಿದ್ದೇವೆ. ಈ ವರ್ಷ ಜೆನ್ಜಿ ವರ್ಷ. 2025ರಲ್ಲಿ ಜಗತ್ತಿನಾದ್ಯಂತ ಯುವ ಶಕ್ತಿ ಅಪರೂಪವಾಗಿ ಕಾಣಿಸ್ಕೊಂಡಿದೆ. ಅದರಲ್ಲಿಯೂ ಕೂಡ ಭಾರತದಲ್ಲಿ ಅದು ವಿಕಸಿತ ಭಾರತ ಸಂಕಲ್ಪದ ಶಕ್ತಿಯಾಗಿ ಹೊರಹೊಮ್ಮಿದೆ. ವಿದೇಶಿ ಯುವಕರು ಬೀದಿ ಹೋರಾಟದಲ್ಲಿ ತೊಡಗಿದ್ರೆ ನಮ್ಮ ಯುವಕರು ಜಗತ್ತಿನ ವೇದಿಕೆಗಳಲ್ಲಿ ತ್ರಿವರ್ಣ ಧ್ವಜವನ್ನು ಹಾರಿಸಿದ್ದಾರೆ. ಮೊದಲನೇದಾಗಿ ಮೈಥಿಲಿ ಠಾಕೂರ್, ರಾಜಕೀಯದ ಒಂದು ಹೊಸ ಆಶಾಕಿರಣ. 2025ರಲ್ಲಿ ತನ್ನ 25ನೇ ವಯಸ್ಸಿನಲ್ಲಿ ಬಿಹಾರದ ಅಲಿನಗರ್ ಶಾಸಕಿಯಾಗಿ ಆಯ್ಕೆಯಾಗಿದ್ದಾರೆ. ಸುಷ್ಮಾ ಸ್ವರಾಜ್ ನಂತರ ಭಾರತದ ಅತ್ಯಂತ ಕಿರಿಯ ಶಾಸಕಿ ಎಂಬ ಹೆಗ್ಗಳಿಕೆಗೆ ಇವರು ಪಾತ್ರರಾಗಿದ್ದಾರೆ. ಕೇವಲ ಗಾಯಕಿಯಾಗಿ ಸೀಮಿತವಾಗದೆ ಮೈಥಾಲಿ 2024ರಲ್ಲಿ ಸಾಂಸ್ಕೃತಿಕ ರಾಯಭಾರಿ ರಾಷ್ಟ್ರೀಯ ಪ್ರಶಸ್ತಿಯನ್ನ ಪಡೆದಿದ್ರು. ರಾಜಕೀಯದಲ್ಲಿ ಸಂಸ್ಕೃತಿ ಮತ್ತು ಯುವ ಸಬಲೀಕರಣವನ್ನ ಬೆಸೆಯುವ ಹೊಸ ಶಕ್ತಿಯಾಗಿ ಹೊರಹೊಮ್ಮಿದ್ದಾರೆ. ಇನ್ನು ಎರಡನೆಯವರು ವೈಭವ್ ಸೂರ್ಯವಂಶಿ, ಕ್ರಿಕೆಟ್ ಲೋಕದ ಬಾಲ ಪ್ರತಿಭೆ. ಕೇವಲ 14 ವರ್ಷ 272 ದಿನಗಳ ವಯಸ್ಸಿನಲ್ಲಿ ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಅರುಣಾಚಲ್ ಪ್ರದೇಶದ ವಿರುದ್ಧ 36 ಎಸೆತಗಳಲ್ಲಿ ಶತಕವನ್ನು ಸಿಡಿಸಿ ಲಿಸ್ಟ್ ಎ ಕ್ರಿಕೆಟ್ನಲ್ಲಿ ಅತಿ ಕಿರಿಯ ಶತಕಧಾರಿ ಎನ್ಸ್ಕೊಂಡಿದ್ದಾರೆ. ಇವರು T20 ಮತ್ತು ಲಿಸ್ಟ್ ಎ ಎರಡರಲ್ಲಿಯೂ ಕೂಡ 15 ವರ್ಷ ತುಂಬುವ ಮೊದಲೇ ಶತಕ ಬಾರಿಸಿದ ವಿಶ್ವದ ಮೊದಲ ಆಟಗಾರ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವರನ್ನ ಬ್ಯಾಟಿಂಗ್ ಮಿಷಿನ್ ಅಂತ ಕರೆಯಲಾಗ್ತಾ ಇದೆ. ಇನ್ನು ಮೂರನೆಯವರು ಶೀತಲಾ ದೇವಿ, ಅಪ್ರತಿಮ ಬಿಲ್ಲುಗಾರ್ತಿ. 2025ರಲ್ಲಿ ನಡೆದ ವಿಶ್ವ ಪ್ಯಾರಾ ಆರ್ಚರಿ ಚಾಂಪಿಯನ್ಶಿಪ್ನಲ್ಲಿ ಹಾಲಿ ಚಾಂಪಿಯನ್ ಓಜುನರ್ ಕ್ಯೂರ್ ಅವರನ್ನ ಸೋಲಿಸಿ ಸ್ವರ್ಣ ಪದಕ ಗೆದ್ದರು. ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಪದಕ ಗೆದ್ದ ಭಾರತದ ಅತ್ಯಂತ ಕಿರಿಯ ಆಟಗಾರ್ತಿಯವರು. ಹುಟ್ಟಿನಿಂದಲೇ ಕೈಗಳಿಲ್ಲದಿದ್ರೆ ಕೂಡ ಕಾಲಿನಿಂದ ಬಿಲ್ಲು ಹಿಡಿದು ಗುರಿ ಹೊಡೆಯುವವರ ಶೈಲಿ ಜಗತ್ತಿಗೆ ವಿಸ್ಮಯ. ಇವರು ಕೇವಲ ಪ್ಯಾರಾ ಕ್ರೀಡಾಪಟುಗಳಲ್ಲದೆ ಸಾಮಾನ್ಯ ಕ್ರೀಡಾಪಟುಗಳಿಗೂ ಕೂಡ ಇಂದು ದೊಡ್ಡ ರೋಲ್ ಮಾಡೆಲ್ ಆಗಿದ್ದಾರೆ. ನಾಲ್ಕನೆಯವರು ಡಿ ಗುಕೇಶ್, ವಿಶ್ವ ಚೆಸ್ ಚಾಂಪಿಯನ್. ಡಿಸೆಂಬರ್ 2024ರಲ್ಲಿ ಸಿಂಗಾಪುರದಲ್ಲಿ ನಡೆದ ವಿಶ್ವ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಡಿಂಗ್ ಲಿರೇನ್ ಅವರನ್ನ ಸೋಲಿಸಿ ಇತಿಹಾಸ ಸೃಷ್ಟಿಸಿದ ಅತ್ಯಂತ ಕಿರಿಯ ವಿಶ್ವ ಚಾಂಪಿಯನ್ ಪಟ್ಟಕ್ಕೇರಿದ್ರು. ಗ್ಯಾರಿ ಕ್ಯಾಸ್ಪೋರೋವ್ ಅವರ ದಾಖಲೆಯನ್ನ ಮುರಿದು 2025ರ ಪೂರ್ತಿ ಚೆಸ್ ಲೋಕದ ಅಗ್ರಸ್ಥಾನದಲ್ಲಿ ಮಿಂಚಿದ್ದಾರೆ. ಇವರ ತಾಳ್ಮೆ ಮತ್ತು ಗಂಭೀರತೆ ಭಾರತೀಯ ಜೆನ್ಜಿಯ ಬುದ್ಧಿವಂತಿಕೆಗೆ ಸಾಕ್ಷಿಯಾಗಿದೆ. ಇನ್ನೊಬ್ರು R Praggnanandhaa, Tata Steel Masters ವಿಜೇತ. 2025ರ ಜನವರಿಯಲ್ಲಿ ಪ್ರತಿಷ್ಠಿತ ಟಾಟಾ ಸ್ಟೀಲ್ ಚೆಸ್ ಮಾಸ್ಟರ್ಸ್ ಪ್ರಶಸ್ತಿಯನ್ನು ಗೆದ್ದುಕೊಂಡವರು. ಈ ಸಾಧನೆ ಮಾಡಿದ ವಿಶ್ವನಾಥ್ ಆನಂದ್ ನಂತರದ ಮೊದಲ ಭಾರತೀಯರು. ವಿಶ್ವದ ನಂಬರ್ 1 ಆಟಗಾರ ಕಾರ್ಲ್ಸನ್ ಅವರನ್ನ ಹಲವು ಬಾರಿ ಸೋಲಿಸಿರುವ ಪ್ರಜ್ಞಾನಂದ್ 2025ರಲ್ಲಿ ವಿಶ್ವ ರ್ಯಾಂಕಿಂಗ್ನಲ್ಲಿ ಟಾಪ್ 10ರ ಒಳಗೆ ಸ್ಥಿರವಾಗಿ ಸ್ಥಾನವನ್ನು ಉಳಿಸಿಕೊಂಡಿದ್ದಾರೆ. ಇದರ ಜೊತೆಗೆ ಆರನೆಯವರು ಮನು ಭಾಕರ್, ಶೂಟಿಂಗ್ ಕ್ಷೇತ್ರದ ಚಿನ್ನದ ಹುಡುಗಿ. 2024ರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ 2 ಪದಕ ಗೆದ್ದ ನಂತರ 2025ರಲ್ಲಿ ಅವರಿಗೆ ಭಾರತದ ಅತ್ಯುನ್ನತ ಕ್ರೀಡಾ ಗೌರವ ಖೇಲ್ ರತ್ನ ನೀಡಿ ಗೌರವಿಸಲಾಯಿತು. ಏಷ್ಯನ್ ಶೂಟಿಂಗ್ ಚಾಂಪಿಯನ್ಶಿಪ್ನಲ್ಲಿ 2025ರಲ್ಲಿ ಮತ್ತೆ 2 ಕಂಚಿನ ಪದಕಗಳನ್ನು ಗೆಲ್ಲುವ ಮೂಲಕ ತನ್ನ ಫಾರ್ಮ್ ಅನ್ನ ಕಾಯ್ದುಕೊಂಡಿದ್ದಾರೆ. ಇವರು ಭಾರತೀಯ ಶೂಟಿಂಗ್ನ ಪೋಸ್ಟರ್ ಗರ್ಲ್ ಆಗಿದ್ದಾರೆ. ಅರ್ಜುನ್ ಏರಿಗೈಸಿ 2800 ಎಲ್ಲೋ ರೈಟಿಂಗ್ ಸರ್ದಾರ್. ಡಿಸೆಂಬರ್ 2025ರ ವೇಳೆಗೆ ವಿಶ್ವದ 5ನೇ ಶ್ರೇಯಾಂಕಿತ ಆಟಗಾರರಾಗಿ ಹೊರಹೊಮ್ಮಿದ್ದಾರೆ. ಇವರು 2800 ರೇಟಿಂಗ್ ದಾಟಿದ ಭಾರತದ 2ನೇ ಆಟಗಾರ. ಅತಿ ಹೆಚ್ಚು ಗೇಮ್ಗಳನ್ನು ಆಡಿ ಸತತವಾಗಿ ಗೆಲ್ಲುವ ಇವರ ಸಾಮರ್ಥ್ಯಕ್ಕೆ ಚೆಸ್ ಲೋಕ ಬೆರಗಾಗಿದೆ. 2025ರಲ್ಲಿ ಇವರು ಭಾರತದ ಅತ್ಯಂತ ಶಕ್ತಿಯುತ ಚೆಸ್ ವಾರಿಯರ್ ಆಗಿದ್ದಾರೆ. ಇನ್ನು 8ನೇ ಅವರು ಆದಿತಿ ಸ್ವಾಮಿ, ವಿಶ್ವದ ಕಿರಿಯ ಚಾಂಪಿಯನ್. 2025ರ ಖೇಲೋ ಇಂಡಿಯಾ ಯೂನಿವರ್ಸಿಟಿ ಗೇಮ್ನಲ್ಲಿ ಸ್ವರ್ಣ ಪದಕ ಗೆದ್ದವರು. ವಿಶ್ವ ಆರ್ಚರಿ ಚಾಂಪಿಯನ್ಶಿಪ್ನಲ್ಲಿ ವೈಯಕ್ತಿಕ ಚಿನ್ನ ಗೆದ್ದ ಅತಿ ಕಿರಿಯ ಆಟಗಾರ್ತಿ ಎಂಬ ದಾಖಲೆ ಇವರ ಹೆಸರಲ್ಲಿದೆ. ಮಹಾರಾಷ್ಟ್ರದ ಸತಾರದಿಂದ ಬರುವ ಇವರು 2028ರ ಲಾಸ್ ಏಂಜಲೀಸ್ ಒಲಿಂಪಿಕ್ಸ್ನಲ್ಲಿ ಭಾರತದ ದೊಡ್ಡ ಪದಕದ ಭರವಸೆ ಕೂಡ ಆಗಿದ್ದಾರೆ. ಇವ್ರ ಜೊತೆಗೆ ಲಕ್ಷ್ಯ ಸೇನ್ ಆಸ್ಟ್ರೇಲಿಯಾ ಓಪನ್ ಚಾಂಪಿಯನ್ ಗೆದ್ದವರು. ನವೆಂಬರ್ 2025ರಲ್ಲಿ ಆಸ್ಟ್ರೇಲಿಯಾ ಓಪನ್ ಸೂಪರ್ 500 ಪ್ರಶಸ್ತಿಯನ್ನು ಗೆಲ್ಲುವ ಮೂಲಕ ಬ್ಯಾಡ್ಮಿಂಟನ್ ಲೋಕದಲ್ಲಿ ತನ್ನದೇ ಆದ ಹವವನ್ನು ಸೃಷ್ಟಿಸಿದ್ದಾರೆ. ಡೆನ್ಮಾರ್ಕ್ ಓಪನ್ ಮತ್ತು ಹಾಂಗ್ಕಾಂಗ್ ಓಪನ್ನಲ್ಲಿ ಫೈನಲ್ ತಲುಪುವ ಮೂಲಕ ವಿಶ್ವದ ಟಾಪ್ ಆಟಗಾರರ ಪಟ್ಟಿಯಲ್ಲಿ ಇವರು ಮುಂದುವರೆದಿದ್ದಾರೆ. ಇವರ ವೇಗ.